ನಮಸ್ಕಾರ. ಇವತ್ತು ಈ ವಾರದ ಕಾರ್ಯಕ್ರಮದಲ್ಲಿ, ದಲಿತರ ಪಂಚಾಯತಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ತಂದಿರುವಂತಹ ಯು ಜಿ ಸಿಯ ಒಂದು ಹೊಸ ರೂಲ್ಸ್ ವಿರುದ್ಧ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಚರ್ಚೆ ನಡೀತಿದೆ. ಇದರ ಉದ್ದೇಶ ಏನಂತಂದ್ರೆ, ಇವತ್ತು S C S T O B C ವಿದ್ಯಾರ್ಥಿಗಳ ಮೇಲೆ ಆಗ್ತಾ ಇರುವಂತಹ ಶೋಷಣೆ ಮತ್ತು ದೌರ್ಜನ್ಯ ಮತ್ತು ಹಲ್ಲೆಗಳನ್ನ ನಿಯಂತ್ರಿಸಲು ಒಂದು ರೀತಿಯಲ್ಲಿ ಈ ರೂಲ್ಸ್ ನಲ್ಲಿ ಸಮಾನತಾ ಆ, ಸಮಾನತಾ ಸಮಿತಿಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಕೇಂದ್ರ ಸರ್ಕಾರ ಇದನ್ನು ತಂದಿದೆ. ಆದ್ರೆ ಒಂದು ಕಡೆ ಆ, ಆ ಬಿಜೆಪಿ ಮೇಲ್ವರ್ಗದ ವಿದ್ಯಾರ್ಥಿಗಳು ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದ್ ರೀತಿ ಇಬ್ಬರಿಗೂ ಒಂದು ರೀತಿ ಜಗಳ ತರುವಂತ ಕೆಲಸ ಒಂದು ಬಿಜೆಪಿ ಸರ್ಕಾರ ಮಾಡಿದ್ಯಾ, ಮಾಡಿಲ್ವಾ? ಅದಕ್ಕೆ ಇದು ಇದು- ಇದರಿಂದ ಭದ್ರತೆ, ಈ ಒಂದು S C S T O B C ಮಕ್ಕಳಿಗೆ ಭದ್ರತೆಯನ್ನು ಈ ರೂಲ್ಸ್ ಮುಖಾಂತರ ಆಗುತ್ತಾ ಈ- ಅನ್ನೋದ್ರ ಬಗ್ಗೆ, ಈ ವಿಚಾರದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋದಕ್ಕೆ ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ, ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಆರ್ ಧರ್ಮಸೇನ ಅವರು ಈ ಕಾರ್ಯಕ್ರಮವನ್ನು ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸ- ಇದರಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ ಸರ್. ಮತ್ತೆ ಅದೇ ರೀತಿಯಾಗಿ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿಯ ಮಾಧ್ಯಮ ಕೆಲಸ ಮಾಡ್ತಾ ಇರುವಂತಹ ಆ, ಮಂಜುಳಾ ಮೇಡಮ್ ಅವರು ಭಾಗವಹಿಸಿದ್ರೆ ಅವ್ರಿಗೂ ನಮಸ್ಕಾರ. ಅದೇ ರೀತಿಯಾಗಿ ಒಬಿಸಿ ಸೆಲ್ಲಿಂದ ಉಪಾಧ್ಯಕ್ಷರಾಗಿರುವಂತಹ ವೆಂಕಟೇಶ್ ಬಾಬು ಅವರು, ವೆಂಕಟ್ ವೆಂಕಟೇಶ್ ಸುಬ್ಬರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ವೆಂಕಟ ಸುಬ್ಬರಾಜು. ಸುಬ್ಬರಾಜು.
ಅದೇ ರೀತಿಯಾಗಿ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿಯಲ್ಲಿ ಬೆಂಗಳೂರು ನಾರ್ತ್ ಅಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರೆ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ ಸರ್. ನಮಸ್ಕಾರ ಸರ್. ಇವತ್ತು ನಾವು ಚರ್ಚೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ ಮಾಡ್ತಾ ಇರುವಂತಹ ಒಂದು ಮ- ಮಗುನ ಕಟ್ಲಲ್ಲಿ ಹಾಕಿರೋ ತರ, ಮಗುನ ಕಿವುಚೋ ತರ ಕೆಲಸ ಮಾಡ್ತಾರೆ. ಅಂದ್ರೆ ಮೇಲ್ವರ್ಗದವರು ಮತ್ತೆ ಸ ಕೆಳವರ್ಗದವರ ಜೊತೆ ತಿಕ್ಕಾಟವನ್ನು ಮಾಡುವಂತಹ.